ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ನಿತೀಶ್ ಕುಮಾರ್ ಅವರ ಆಡಳಿತ ವೈಖರಿಯನ್ನು ಮೆಚ್ಚಿದ ಬಿಹಾರದ ಜನತೆ ಎನ್ಡಿಎ ಮಿತ್ರ ಪಕ್ಷಗಳಿಗೆ ಆಶೀರ್ವಾದ ಮಾಡಿದ್ದಾರೆ ಎಂದು ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಹೇಳಿದರು. ನಾಯಕನಹಟ್ಟಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಹಾರ ಚುನಾವಣೆಯಲ್ಲಿ bjp ಮತ್ತು ಜೆಡಿಯು 200ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಜಯ ಸಾಧಿಸಿದೆ. ಬಿಹಾರ ಚುನಾವಣೆ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ನವರು ಕರ್ನಾಟಕ ರಾಜ್ಯದ ಗೃಹಲಕ್ಷ್ಮಿ ಯೋಜನೆಯ ಮಾದರಿ ಘೋಷಣೆ ಮಾಡಿದ್ದರು. ಆದರೂ ಬಿಹಾರದ ಮತದಾರರು ಎನ್ಡಿಎ ಸರ್ಕಾರಕ್ಕೆ ಅಭೂತಪೂರ್ವ ಜಯ ನೀಡಿದ್ದಕ್ಕೆ ಧನ್ಯವಾದ ಅರ್ಪಿಸಿದರು. ಕರ್ನಾಟಕದಲ್ಲಿ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣವನ್ನು ಹಾಕುತ್ತೇವೆ ಎಂದು congress ನಾಯಕರು ಹೇಳಿದ್ದರು. ಆದರೆ ಪ್ರತಿ ತಿಂಗಳು ಹಣ ಹಾಕದೆ ಚುನಾವಣೆಗಳು ಬರುವ ಸಂದರ್ಭದಲ್ಲಿ ಮಾತ್ರ congress ಮತ ಪಡೆಯಲು ಹಣ ಹಾಕಿದ್ದಾರೆ ಎಂದರು. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಅಭಿವೃದ್ಧಿ ಎಲ್ಲಿಯಾಗಿದೆ, ರಸ್ತೆಗಳಲ್ಲಿ ಸಂಚಾರ ಮಾಡಲು ಆಗುತ್ತಿಲ್ಲ, ಗುಂಡಿಗಳನ್ನು ಮುಚ್ಚಲು congress ಸರ್ಕಾರಕ್ಕೆ ಆಗುತ್ತಿಲ್ಲ. ಜನರ ದಿಕ್ಕು ತಪ್ಪಿಸಿರುವ ರಾಜ್ಯ ಸರ್ಕಾರಕ್ಕೆ 2028ರಲ್ಲಿ ಬಿಹಾರ ರೀತಿ ಜನರು ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು.
ಬಿಹಾರದಲ್ಲಿ ಚುನಾವಣೆ ನಡೀತದೆ. ಈಗ ಫಲಿತಾಂಶ ನೋಡಿದರೆ BJP ಮತ್ತು JDU 200 ದಾಟಿದೆ. ಮತ್ತು ಇವರು ದುಡ್ಡು ಹಾಕ್ತೀವಿ ದುಡ್ಡು ಹಾಕ್ತೀವಿ 2,500 2,000 ಅಂತ ಹೇಳಿದರು. ಮತ್ತು ಎಲ್ಲಪ್ಪ ಮತದಾರರು ಯಾಕೆ ಓಟ್ ಹಾಕಲಿಲ್ಲ ಇವರು? ಕರ್ನಾಟಕದಲ್ಲೇ ಹೇಳಿದ್ರು ಇವರು ತಿಂಗಳ ತಿಂಗಳ ದುಡ್ಡು ಹಾಕ್ತೀವಿ ಅಂತೇಳಿ. ತಿಂಗಳ ತಿಂಗಳ ಕರ್ನಾಟಕದಲ್ಲಿ ಹಾಕಿದಾರೇನಪ್ಪ? ಸೊಂಡೂರು ಎಲೆಕ್ಷನಾಗ ಒಂದು, ಇನ್ನೊಂದು ಯಾವ ಎಲೆಕ್ಷನ್ ಬಂದಾಗ ಮಾತ್ರ ಹಾಕ್ತಾರೆ, ಮತ್ತೆ ಹಾಕೋದಿಲ್ಲ. ಇವ್ರು ಮಾತು ಕೊಟ್ಟ ಪ್ರಕಾರವಾಗಿ ತಿಂಗಳ ತಿಂಗಳ ದುಡ್ಡು ಹಾಕ್ಬೇಕಪ್ಪ. ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡ್ತೀವಿ, ಎಲ್ಲಿ ಮಾಡಿದಾರಪ್ಪ? ರೋಡುಗಳಲ್ಲಿ ಓಡಾಡೋಕ್ಕಾಗೋದಿಲ್ಲಲ್ರಿ, ತಗ್ಗು ಮುಚ್ಚೋಕ್ಕಾಗೋದಿಲ್ಲ ರೀ. ಹಳ್ಳಿ ಜನ ಮಕ್ಕಳು ಶಾಲೆಗೆ ಕರ್ಕೊಂಬರ್ಬೇಕು. ತಂದೆ ತಾಯಿಗಳೆಲ್ಲ ಅಳ್ತಾ ಇದ್ದಾರೆ, ಇದೇನಪ್ಪ ಕರ್ಮ ನಮ್ಮದು ಅಂತೇಳಿ. ನಾಚಿಕೆ ಆಗ್ಬೇಕಲ್ಲಪ್ಪ ಇವರಿಗೆ. ಸುಮ್ಮನೆ ಅವನು ಹೊಡಿತಿರೋದಪ್ಪ, ಮಾತುಗಳು ಬಿಗಿತಿರೋದು, ಸುಮ್ಮನೆ ಸುಳ್ಳು ಆಶ್ವಾಸನೆಗಳು ಕೊಡ್ತಾ ಇರೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಕರ್ನಾಟಕದಲ್ಲಿನೂ ಒಂದು 28ರ ಚುನಾವಣೆ ಬಿಹಾರದಲ್ಲಿ ಏನಾಯಿತು ಸೇಮ್ ಅದೇ ಆಗ್ತಕ್ಕಂಥ ಕಾಲ ಸನ್ನಿಹಿತವಾಗಿದೆ. ಜನ ಆಗಲೇ ಜಾಗೃತರಾಗಿದ್ದಾರೆ. ಮುಂದೆ ಇವ್ರನ್ನ ಯಾವಾಗ ತೆಗಿಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ತಾರೆ ಜನ. ಹೇಳ್ರಪ್ಪ,
ಉಪಮುಖ್ಯಮಂತ್ರಿಗಳು ಮೊನ್ನೆ ಬಳ್ಳಾರಿ ಒಂದು ಫಂಕ್ಷನಾಗ ಹೇಳ್ತಾರೆ, ನಾವೇನು ತಿಂಗಳ ತಿಂಗಳ ಹಾಕ್ತೀವಿ ಅಂತ ಹೇಳಿಲ್ಲ ಅಂತೇಳಿ ಗೃಹಲಕ್ಷ್ಮಿ.
ಈ ಅವ್ರ ಬಾಯಿಂದೇ ಅವ್ರು ಹೇಳ್ತಾರೆ ಅಂದಾಗ ನಾಚಿಕೆ ಆಗ್ಬೇಕಪ್ಪ DCMಗೆ. ತಿಂಗಳ ತಿಂಗಳ 2000 ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಯಾಕೆ ಕೊಡಲಿಲ್ಲ? ಇವರೇ ಹೇಳಿದ್ರಲ್ಲ ತಿಂಗಳ ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಅದನ್ನು ಇವರು ನಾವೇನು ಹೇಳಿಲ್ಲ ಅಂತ ಹೇಳ್ಬೇಕಾದ್ರೆ ಈ ಜನನ ಅರ್ಥ ಮಾಡ್ಕೊಂತಾರೆ. ಇವರು ಯಾವ ರೀತಿ ಮತ ಕೇಳಬೇಕಾದ್ರೆ ಯಾವ ರೀತಿ ಹೇಳಿದರು, ಈಗ ಯಾವ ರೀತಿ ನಡ್ಕೊಂತಾರೆ ಅಂತಕ್ಕಂಥದ್ದು ಜನ ತೀರ್ಮಾನ ಮಾಡ್ತಾರೆ.
ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಮೊಳಕಾಲ್ಮೂರು ತಾಲೂಕಿನ 24 ಕೆರೆಗಳಿಗೆ ನೀರು ಒದಗಿಸ್ತೀವಿ ಅಂತ ಭರವಸೆ ನೀಡಿದಾರಂತೆ. ಇದಕ್ಕೆ ತಾವೇನು ಹೇಳ್ತೀರಿ ಸರ್?
ಅಲ್ಲ, ನಾನು MLA ಇದ್ದಾಗನೇ ಇಡೀ ಮೊಳಕಾಲ್ಮೂರು ಕ್ಷೇತ್ರದ ಎಲ್ಲ ಕೆರೆಗಳಿಗೂ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಅಪ್ರೂವ್ ಮಾಡಿಸಿದ್ದೀನಿ. ಈಗ ಅದನ್ನು ಕೆರೆಗಳಿಗೆ ನೀರು ಬಿಟ್ಟು ಚಾಲನೆ ಮಾಡಲಪ್ಪ, ಸುಮ್ಮನೆ ಬಾಯಾಗೆ ಹೇಳೋದಲ್ಲ. ಸಿದ್ದರಾಮಣ್ಣರೇ, ಬರೀ ಸುಳ್ಳು ಯಾಕೆ ಹೇಳ್ತೀರ್ರಿ? ನನಗೇ ಮೋಸ ಮಾಡಿದಾರೆ ನೀವು, ಇನ್ಯಾರಿಗೆ ಬಿಡ್ತೀರಿ? ನಾನು ನಿಲ್ತಿದ್ದೆ ನೀವೆಲ್ಲರಿ ವಿರೋಧ ಪಕ್ಷದ ನಾಯಕ ಆಗ್ತಿದ್ರಿ, ಎಲ್ರಿ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಿರ್ತೀವಿ? ಅಯ್ಯ, ಈಗ ಏನು ಬೇಕಾದರೂ ಮಾತಾಡ್ತೀರಲ್ರಿ ಸಿದ್ದರಾಮಣ್ಣರೇ, ಸ್ವಲ್ಪ ಆಲೋಚನೆ ಮಾಡ್ಕೊಳ್ರಿ. ಯಾರಿಗೆ ಯಾವುದು ಶಾಶ್ವತ ಅಲ್ಲ. ಮನುಷ್ಯ ಒಂದಲ್ಲ ಒಂದು ದಿವಸ ಹೋಗ್ತಾನೆ, ಆದರೆ ನಡೆ ನುಡಿಗಳು ಶಾಶ್ವತವಾಗಿರ್ತಕ್ಕಂಥದ್ದು. ಅದನ್ನು ಕಲೀರಿ ಫಸ್ಟು.